ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಡೈಮಂಡ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಯೋಗೇಶ್. ಮೊದಲಿಗೆ
ಹದಿನಾರು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು.
ಕೆಆರ್ಪೇಟೆ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಚುನಾವಣೆಯಲ್ಲಿ ಪದ್ಮೇಶ್ ತಂಡಕ್ಕೆ ವಿಜಯಮಾಲೆ ತೊಡಿಸಿ ಆಶೀರ್ವದಿಸಿದ ಶಿಕ್ಷಕ ವೃಂದ. ಪದ್ಮೇಶ್ ತಂಡದ ವಿಜಯೋತ್ಸವ ಸಂಭ್ರಮಾಚರಣೆ ಕಳೆದ ಹತ್ತು ವರ್ಷಗಳ ಹಿಂದೆ ಶಿವರಾಮೇಗೌಡರ ಆಡಳಿತ ಬಣಕ್ಕೆ ಅಂತ್ಯವಾಗಿದೆ.
ಎರಡು, ಐದು, ಏಳು, ಎಂಟು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೊಂದು.
ತೀವ್ರ ಕುತೂಹಲ ಕೆರಳಿಸಿದ್ದ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕೃಷ್ಣರಾಜಪೇಟೆ ತಾಲೂಕು ಘಟಕದ ಕಾರ್ಯಕಾರಿ ಸಮಿತಿ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ನೂತನ ನಿರ್ದೇಶಕರಾಗಿ ಪದ್ಮೇಶ್ ತಂಡದ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಪದ್ಮೇಶ್ ತಂಡದ ಹತ್ತು ನಿರ್ದೇಶಕರ ಭರ್ಜರಿ ಜಯಗಳಿಸಿ ಆಡಳಿತ ಚುಕ್ಕಾಣಿಯನ್ನು ಹಿಡಿದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಹೊಸ ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಸಂಘದ ಹಾಲಿ ಅಧ್ಯಕ್ಷರಾದ ಸಿ ಕೆ ಶಿವರಾಮೇಗೌಡರ ಬಣದಿಂದ ಹದಿನಾರು ನಿರ್ದೇಶಕರ ಪೈಕಿ ಕೇವಲ ಆರು ಜನರು ಆಯ್ಕೆಯಾಗಿದ್ದು, ಹೀನಾಯವಾಗಿ ಸೋಲು ಅನುಭವಿಸಿದ್ದಾರೆ.
ಎರಡು, ನಾಲ್ಕು, ಆರು, ಒಂಬತ್ತು, ಹನ್ನೆರಡು, ಹದಿನಾಲ್ಕು.
ಪವಿತ್ರ ಡಿ ಕೆ ನಾನೂರ ನಲವತ್ತೊಂಬತ್ತು, ವಾಣಿ ಎಂ ಎಲ್ ನಾನೂರ ಮೂವತ್ತಾರು, ಮೋಹನ್ ಕುಮಾರಿ ನಾನೂರ ಐದು, ಇಂದ್ರಾಣಿ ಎ ಬಿ ನಾನೂರ ಹದಿನಾಲ್ಕು, ಸಂಧ್ಯಾರಾಣಿ ನಾನೂರ ಹತ್ತು, ಪದ್ಮೇಶ್ ನಾನೂರ ಎಂಬತ್ತ್ಮೂರು, ಪೂರ್ಣಚಂದ್ರ ತೇಜಸ್ವಿ ನಾನೂರ ಐವತ್ತೆಂಟು, ಎಸ್ ಎನ್ ಧರ್ಮಪ್ಪ ನಾನ್ನೂರ ಎಪ್ಪತ್ತ್ಮೂರು, ಸಿ ಕೆ ಶಿವರಾಮೇಗೌಡ ನಾನ್ನೂರ ಹದಿನೆಂಟು, ಲಕ್ಷ್ಮಣ್ ಸಿ ಟಿ ನಾನ್ನೂರ ಐದು, ಮಂಜು ಜಿ ಎಸ್ ನಾನ್ನೂರ ಮೂರು, ಆರ್ ಎನ್ ಶ್ರೀಧರ ನಾನ್ನೂರ ಎರಡು, ಎಸ್ ಕೆ ರವಿಕುಮಾರ್ ನಾನ್ನೂರ ಇಪ್ಪತ್ತೆರಡು, ರಾಮಕೃಷ್ಣಗೌಡರವರು ಮುನ್ನೂರ ಅರವತ್ತಾರು, ದಿನೇಶ್ ಮುನ್ನೂರ ಎಂಬತ್ತ್ಮೂರು, ಶಿವಲಿಂಗೇಗೌಡ ಮುನ್ನೂರ ಅರವತ್ತು ಆಯ್ಕೆಯಾಗಿದ್ದಾರೆ.
ಚುನಾವಣಾಧಿಕಾರಿಗಳ ನಾನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕೃಷ್ಣರಾಜಪೇಟೆ ತಾಲೂಕಿನ ಇಪ್ಪತ್ತು ಹಾಗೂ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದನೇ ಅವಧಿಗೆ ನಡೆದ ಚುನಾವಣೆಯಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ವಿಜೇತರೆಂದು ಘೋಷಿಸುತ್ತೇನೆ. ಪದ್ಮೇಶ್ ಪಡೆದ ಮತಗಳು ನಾನ್ನೂರ ಎಂಬತ್ತ್ಮೂರು, ಪೂರ್ಣಚಂದ್ರ ತೇಜಸ್ವಿ ಎಚ್ ಆರ್ ನಾನ್ನೂರ ಐವತ್ತೆಂಟು, ಧರ್ಮಪ್ಪ ಎಲ್ ಎಸ್ ನಾನ್ನೂರ ನಲವತ್ತ್ಮೂರು, ಶಿವರಾಮೇಗೌಡ ಸಿ ಕೆ ನಾನ್ನೂರ ಇಪ್ಪತ್ತೆಂಟು, ರವಿಕುಮಾರ್ ಎಸ್ ಕೆ ನಾನ್ನೂರ ಇಪ್ಪತ್ತೆರಡು, ಶ್ರೀಧರ ಆರ್ ಎನ್ ನಾನ್ನೂರ ಐದು, ಲಕ್ಷ್ಮಣಗೌಡ ಸಿಟಿ ನಾನ್ನೂರ ಐದು, ಮಂಜು ಜಿ ಎಸ್ ನಾನ್ನೂರ ಮೂರು, ದಿನೇಶ್ ಮುನ್ನೂರ ಎಂಬತ್ತ್ಮೂರು, ರಾಮಕೃಷ್ಣೇಗೌಡ ಇ ಮುನ್ನೂರ ಅರವತ್ತಾರು ಹಾಗೂ ಹನ್ನೊಂದನೇ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶ್ರೀ ಶಿವಲಿಂಗೇಗೌಡ ಕೆ ಕೆ ಅವರು ಮುನ್ನೂರ ಅರವತ್ತು ಮತಗಳನ್ನು ಪಡೆದಿದ್ದು ಹಾಗೂ ಜಯರಾಮ್ ಅವರು ಜಿ ಜಯರಾಮ್ ಜಿ ಮುನ್ನೂರ ಅರವತ್ತು ಮತಗಳನ್ನು ಸಮವಾಗಿ ಪಡೆದಿರುತ್ತಾರೆ.
ಚುನಾವಣಾಧಿಕಾರಿಗಳಾದ ಶ್ರೀ ಲಕ್ಷ್ಮೀಕಾಂತ್ ಫಲಿತಾಂಶವನ್ನು ಅಧಿಕೃತವಾಗಿ ರಾತ್ರಿ ಹನ್ನೆರಡು ಮೂವತ್ತಕ್ಕೆ ಲಾಟರಿ ಮೂಲಕ ಪ್ರಕಟಿಸಿದ್ದಾರೆ. ಲಾಟರಿ ಮೂಲಕ ವಿಜಯಲಕ್ಷ್ಮಿ ಶಿವಲಿಂಗೇಗೌಡರವರು ಆಯ್ಕೆ. ಶಿಕ್ಷಕ ಕೆ ಶಿವಲಿಂಗೇಗೌಡರು ಮತ್ತು ಜೆ ಜಯರಾಮು ತಲಾ ಮುನ್ನೂರ ಅರವತ್ತು ಮತಗಳ ಸಮಾನವಾಗಿ ಪಡೆದಿದ್ದ ಹಿನ್ನೆಲೆಯಲ್ಲಿ ಪುರುಷ ಅಭ್ಯರ್ಥಿಗಳ ಕೊನೆಯ ಆಯ್ಕೆಯಲ್ಲಿ ಹನ್ನೊಂದನೇ ನಿರ್ದೇಶಕರಾಗಿ ಲಾಟರಿ ಮೂಲಕ ಶಿವಲಿಂಗೇಗೌಡ ಆಯ್ಕೆಯಾಗಿದ್ದಾರೆ. ಶಿಕ್ಷಕರಾದ ಪದ್ಮೇಶ್ ತಂಡದ ಸದಸ್ಯರು ವಿಜಯೋತ್ಸವ ಆಚರಿಸಿ ಸಂಭ್ರಮಿಸಿದರಲ್ಲದೆ ತಮ್ಮ ಆಯ್ಕೆಗೆ ಕಾರಣರಾದ ಪ್ರಜ್ಞಾವಂತ ಶಿಕ್ಷಕರು, ಮಂಡ್ಯ ಜಿಲ್ಲಾ ವೃತ್ತ ಶಿಕ್ಷಕರಾದ ಡಾಕ್ಟರ್ ಕೆ ಸಿ ನಾರಾಯಣಗೌಡ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ವಿಶ್ರಾಂತ ಶಿಕ್ಷಕರಾದ ಡಾಕ್ಟರ್ ಅಂಚೇಗೌಡ ಪುಟ್ಟಣ್ಣಸ್ವಾಮಿ ಮತ್ತು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ.
ಈ ಚುನಾವಣೆ ನಿಯಮದಂತೆ ಇಬ್ಬರು ಒಪ್ಪಿ ಲಾಟ್ರಿ ಮೂಲಕ ಲಾಟ್ರಿ ಮೂಲಕ ಹನ್ನೊಂದನೇ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶ್ರೀ ಶಿವಲಿಂಗೇಗೌಡ ಕೆ ಕೆ ಮುನ್ನೂರ ಅರವತ್ತು ಮತ ಪಡೆದಿರುವವರು ಚುನಾಯಿತರಾಗಿರುತ್ತಾರೆ ಎಂದು ಈ ಮೂಲಕ ಘೋಷಿಸುತ್ತೇನೆ.
ತಿಪುರ ಗ್ರಾಮದಿಂದ ಚುನಾವಣೆಗೆ ಸ್ಪರ್ಧಿಸಿದ್ದೀವಿ.
ಸ್ಪರ್ಧಿಸಿದೆ.
ಮೂರು ಕ್ಯಾಂಡಿ ಮತ ಹಾಕಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಗ್ರಾಮ
ಗೆಲುವಿನ ನಂತರ ಗ್ರಾಮಕ್ಕೆ ನಮ್ಮ ಕಡೆಯಿಂದ ಏನಾಗಬೇಕೋ ಅದೆಲ್ಲಾನು ಅಭಿವೃದ್ಧಿ ಮಾಡಿ
ಅಭಿವೃದ್ಧಿ ಅಭಿವೃದ್ಧಿ ಮಾಡ್ತೀವಿ, ಮಾಡಿಕೊಡ್ತೀವಿ.
ಮಾಡಿ ಸಹಾಯ ಮಾಡಿಕೊಡ್ತೀವಿ.
ಸಹಾಯ ಮಾಡ್ತೀರಿ ಎಲ್ಲ.
ನಿಮ್ಮ ಮನೆ ಮಗಳು, ಊರ್ ಸೊಸೆ ಮಗಳಾಗಿ ಇದ್ದೀವಿ. ಆಶೀರ್ವಾದ ಕೊಡಬೇಕಾಗಿ ತಮ್ಮಳ್ತೇನೆ.
ಏ ಸ್ಪೀಡ್ ಬೇಡ, ಹಾಂ ಬೇಡ ಬೇಡ, ಇಲ್ಲ ಸ್ಪೀಡ್ ಬೇಡ.
ನಮ್ಮ ಭಾರತೀಪುರ ಗ್ರಾಮ ಪಂಚಾಯತಿಯಿಂದ ಎರಡು ಸಾಮಾನ್ಯ ಎರಡು ಸಾಮಾನ್ಯ ಒಂದು ಸಾಮಾನ್ಯ ಮಹಿಳೆ, ಮೂರು ಅಭ್ಯರ್ಥಿಗಳಿದ್ದು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಾಗೂ ನಾರಾಯಣಗೌಡರ ಆಶೀರ್ವಾದದಿಂದ ಇವತ್ತು ಮೂರು ಜನ ಅಭ್ಯರ್ಥಿಗಳನ್ನು ಇವತ್ತು ಭಾರತೀಪುರ ಗ್ರಾಮ ಪಂಚಾಯತಿಯಲ್ಲಿ ಕಣಕ್ಕೆ ಇಳಿದಿದ್ದಾರೆ. ಈ ಒಂದು ಅಭ್ಯರ್ಥಿಗಳಿಗೆ ಎಲ್ಲ ನಮ್ಮ ಭಾರತೀಪುರದ ಎಲ್ಲ ಗ್ರಾಮಸ್ಥರು, ಎಲ್ಲ ಮತ ಬಾಂಧವರು ಅವರಿಗೆ ಹೆಚ್ಚಿನ ಮತವನ್ನು ಕೊಟ್ಟು ಗೆಲ್ಲಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದೀನಿ. ಹಾಗೂ ಈ ಒಂದು ಸಮಯದಲ್ಲಿ ನಮ್ಮ ದೇಶಕ್ಕೆ ಹಾಗೂ ನಮ್ಮ ರಾಜ್ಯಕ್ಕೆ ಒಳ್ಳೆಯ ಹೆಸರು ತಂದುಕೊಟ್ಟಂಥ ನಮ್ಮ ನರೇಂದ್ರ ಮೋದಿಯವರು ನಮ್ಮ ರೈತ ಬಾಂಧವರಿಗೆ ವರ್ಷಕ್ಕೆ ಹತ್ತು ಸಾವಿರ ಕೊಡೋದ್ರ ಮೂಲಕ ಹಾಗೂ ಎಲ್ಲ ರೈ ಎಲ್ಲ ರೈತಾಪಿ ವರ್ಗದವರಿಗೆ ತುಂಬ ಅನುಕೂಲವನ್ನು ಮಾಡಿದಂಥ ನಮ್ಮ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಿಂದ ಬಂದಂಥ ಅನುದಾನಗಳ ಒಂದು ಕೊಡುಗೆಯಿಂದ ಹಾಗೂ ನಮ್ಮ ಗ್ರಾಮ ನಮ್ಮ ಭಾರತೀಪುರ ಗ್ರಾಮಕ್ಕೆ ಅಭಿವೃದ್ಧಿಯನ್ನು ಒಳ್ಳೆಯ ಅಭಿವೃದ್ಧಿಯನ್ನು ಮಾಡುವ ಮುಖಾಂತರ ನಮ್ಮ ಈ ಮೂರು ಜನ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಮನವಿಯನ್ನು ಮಾಡ್ತಾ ಇದ್ದೇನೆ. ಇಂತಿ ಒ ಬಿ ಸಿ ತಾಲೂಕು ಅಧ್ಯಕ್ಷರು ಸಾರಂಗಿನಾಗ.